ನಮಸ್ಕಾರ, ಜನತಾ ಟಿವಿಗೆ ಸ್ವಾಗತ. ನಾನು ಲಾವಣ್ಯ ಧರ್ಮೇಂದ್ರ. ಇನ್ನು ನೂರಾರು ಗ್ರಾಹಕರಿಗೆ ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ವಂಚನೆಯನ್ನ ಮಾಡಿದೆ. ಕೋಟಿ ಕೋಟಿ ಹಣವನ್ನ ವಂಚನೆ ಮಾಡಿದೆ. ಈ ಕಡೆ ಏನು ಗ್ರಾಹಕರಿದ್ದಾರೆ, ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ನಲ್ಲಿ ಗ್ರಾಹಕರಿದ್ದಾರೆ. ಆ ಕಡೆ ಹಾಸ್ಪಿಟಲ್ಗೆ ಹೋದ್ರೆ ಟ್ರೀಟ್ಮೆಂಟು ಸಿಗ್ತಿಲ್ಲ, ಈ ಕಡೆ ಇನ್ಶೂರೆನ್ಸ್ ಮಾಡಿಸಿರುವ ಹಣ ಕೂಡ ಸಿಗ್ತಿಲ್ಲ. ಇದ್ರ ಬಗ್ಗೆ ಒಂದಷ್ಟು ಬ್ರೇಕಿಂಗ್ ಅಪ್ಡೇಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ಆ ದೋಖಾ ದೋಖಾ ಜನರಿಗೆ ಮಹಾ ದೋಖವಾಗಿದೆ ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ನಿಂದ. ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ನಿಂದ ಮಹಾ ವಂಚನೆ ಆಗಿದೆ ಗ್ರಾಹಕರಿಗೆ. ಸ್ಟಾರ್ ಹೆಲ್ತ್ ಕಂಪನಿಯ ಕರ್ಮಕಾಂಡ ಬಟ್ಟ ಬಯಲಾಗಿದೆ. ಗ್ರಾಹಕರಿಗೆ ಮಾಡುವ ಕರ್ಮಕಾಂಡ ಬಟ್ಟ ಬಯಲಾಗಿರುವಂತದ್ದು. ಇನ್ಶೂರೆನ್ಸ್ ಕಂಪನಿ ಕರ್ಮಕಾಂಡವನ್ನ ಜನತಾ ಟಿವಿ ಬಿಚ್ಚಿಡ್ತದೆ. ಜನತಾ ಟಿವಿಯಲ್ಲಿ
ರಾಜಾಜಿನಗರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿರುವಂತಹ ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ನಲ್ಲಿ ಕನ್ನಡ ಮಾತಾಡಕ್ ಆಗಲ್ಲ ಅಂತ ಈ ಹುಡುಗಿ ಒಂದು ಎಷ್ಟು ದೊಡ್ಡ ಮಟ್ಟದಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದಿದೆಯಲ್ಲ ಇಲ್ಲಿ ನೋಡಿ, ಕನ್ನಡ ವಿರೋಧಿ ಮಾಡೋದಲ್ದೇನೆ ಇಲ್ಲಿ ಕ್ಲೈಮಿಗೆ ಕ್ಲೈಮಿಗೆ ಸಿಕ್ಕಾಪಟ್ಟೆ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಬಿಟ್ಟು ಪಾಪ ತಿಂಗಳಿಂದ ಬರ್ತಾ ಇದ್ದಾರೆ. ಏನ್ ಮಾಡ್ಬೇಕು ನೋಡಿ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಬೇಕು ಬೇಡ ಅಂತ ಬಂದಿದ್ದಾರೆ.
ಪೇಷಂಟ್ ಬಂದಿದ್ದಾರೆ.
ಅವ್ರಿಗೆ ಮೂರ್ನಾಲ್ಕು ತಿಂಗಳು ರಿಯಾಂಬರ್ಸ್ಮೆಂಟ್ ಇಲ್ಲ, ಅವ್ರು ಎಲ್ಲಿಂದ ತರಬೇಕು? ಈ ವಿಷಯದಲ್ಲಿ ಸ್ಟಾರ್ ಹೆಲ್ತ್ ಕಂಪನಿಗೆ ಇವತ್ತು ಬಂದಿದ್ದೆ ಹೌದಾದ್ರೆ ಒನ್ ಒನ್ ಟೂ ಕರೆ ಮಾಡಿ ಪೊಲೀಸ್ ಅಧಿಕಾರಿಗಳನ್ನ ಕರ್ಸ್ಕೊಂಡು ನಾವು ಬಂದಿದ್ದೆ ಹೌದಾದ್ರೆ ಇಲ್ಲಿ ಹೇಳ್ತಾರೆ ಅದ್ರ ಬಗ್ಗೆ ನಾವೆಲ್ಲ ಮಾಹಿತಿ ಕೊಟ್ಟಿದೀವಿ ಅಂತಾರೆ. ಯಾವ್ದ್ರಲ್ಲಿ ಕೊಟ್ಟಿದ್ರಿ ಅಂದ್ರೆ ಹಿಂದಿ ಇಂಗ್ಲಿಷ್ ಅಲ್ಲಿ ಕೊಟ್ಟಿದಾರಂತೆ. ಜಾಸ್ತಿ ಬೇಕಂದ್ರೆ ತಮಿಳ್ನಾಡಿಗೆ ಹೋಗ್ಬೇಕಂತೆ. ನಾನು ಕೇಳಕ್ಕೆ ಇದ್ರ ವಿಷಯ ಕೇಳಲಿಕ್ಕೆ ತಮಿಳ್ ನೀವೆಲ್ರಿ ಇದ್ದೀರಿ, ನೀವೆಲ್ಲಿದ್ರಿ, ವಿತ್ ಡಾಕ್ಯುಮೆಂಟ್ ಇದೆ, ನೀವ್ ಯಾಕ್ರಿ ಅವ್ರನ್ನ ಇದ್ ಮಾಡ್ತೀರಾ ಸಾಹೇಬ್ರೆ? ನೀವ್ ಯಾಕೆ ಅವ್ರನ್ನ ಪರವಾಗಿ ಮಾತಾಡ್ತಾ ಇದೀರಿ? ನೀವ್ ಯಾಕೆ ಪರವಾಗಿ ಮಾತಾಡ್ತಾ ಇದ್ದೀರಿ? ಇಲ್ಲಿ ಮಾತಾಡೋ ರೆಕಾರ್ಡ್ ಇದೆ, ನೀವ್ ಹೇಗಿಲ್ಲ ಅಂತ ಹೇಳ್ತೀರಿ? ನೀವ್ ಹೇಗಿಲ್ಲ ಅಂತ ಹೇಳ್ತೀರಿ ಸರ್? ನೀವ್ ಯಾಕಿಲ್ಲ ಅಂತ ಹೇಳ್ತೀರಿ? ಯಾಕೆ ಒಳಗಡೆ ಬನ್ನಿ ಅಂತ ಕರೆದ್ರೆ ಅಂತನಾ?
ಏನು ನೂರಾರು ಗ್ರಾಹಕರಿಗೆ ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ವಂಚನೆಯನ್ನ ಮಾಡಿದೆ. ಲಕ್ಷಗಟ್ಟಲೆ ಗ್ರಾಹಕರಿಂದ ಹಣವನ್ನ ಪಡ್ಕೊಂಡು ಈ ಕಡೆ ಏನು ಆರೋಗ್ಯ ಹೆಸರಲ್ಲಿ ಜನರ ಜೀವನದ ಜೊತೆ ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಚೆಲ್ಲಾಟವಾಡಿದೆ. ಈ ಕಡೆ ಜನ ಆಸ್ಪತ್ರೆಗೆ ಹೋದ್ರೆ ಅವರಿಗೆ ಅಲ್ಲಿ ಟ್ರೀಟ್ಮೆಂಟು ಸಿಗ್ತಿಲ್ಲ, ಈ ಕಡೆ ಇನ್ಶೂರೆನ್ಸ್ಗೆ ಆ ಹಣವನ್ನ ಏನು ಹೂಡಿಕೆಯನ್ನ ಮಾಡಿದ್ರು ಆ ಹಣವನ್ನು ಕೂಡ ಸಿಗ್ತಿಲ್ಲ. ಈ ಸ್ಟಾರ್ ಹೆಲ್ತ್ ಮಾಡಿರುವ ದೋಖಾವನ್ನ ಜನತಾ ನ್ಯೂಸ್ ಒಂದೊಂದೇ ಅವರು ಮಾಡಿರುವ ದೋಖಾವನ್ನ ಅಸಲಿಯತ್ತನ್ನ ಬಿಚ್ಚಿಟ್ಟಿರುವಂತದ್ದು.